Belagavi ಜಿಲ್ಲಾ ಹುಕ್ಕೇರಿ BSS ಮೈಕ್ರೋ ಫೈನಾನ್ಸ್ ವತಿಯಿಂದ ಹಿರಣ್ಯಕೇಶಿ, ಮಲಪ್ರಭಾ ಮತ್ತು ಮಾರ್ಕಂಡೇಯ ನದಿಯ ಪ್ರವಾಹ ಸಂತ್ರಸ್ತ 342 ಕುಟುಂಬಗಳಿಗೆ ಆಹಾರ ಕಿಟ್ಗಳನ್ನು ಹುಕ್ಕೇರಿಯ BSS ಮೈಕ್ರೋ ಫೈನಾನ್ಸ್ ಕಚೇರಿಯಲ್ಲಿ ವಿತರಿಸಲಾಯಿತು. ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ನ ರಾಜ್ಯ ಮುಖ್ಯಸ್ಥರುಗಳಾದ ರಘು ಎನ್ಸಿ, ಹುಕ್ಕೇರಿ ವ್ಯಾಪ್ತಿಯ ಅಭಿಜಿತ್ ಪಿಎಸ್ಐ ಹಾಗೂ ಮಂಜುನಾಥ್ ಕಬ್ಬುರಿ, ಹುಕ್ಕೇರಿ ಟೌನ್ ವಲಯ ವ್ಯವಸ್ಥಾಪಕರಾದ ಶಶಿಧರ್ ಎಂ, ಪ್ರಶಾಂತ್ ಕೆಎಸ್, ನಾಗರಾಜ್ ಡಿ, ಶಾಖಾ ವ್ಯವಸ್ಥಾಪಕರಾದ ಹರಿಶ್ಚಂದ್ರ ಕೆ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇಂದ ಬಂದು ಈ ಸಭೆಗೆ ಅವರು ಕೂಡ ಹಾಜರಾಗಿದ್ದಾರೆ. ನಿಮ್ಮೆಲ್ಲರೂ ಪರವಾಗಿ ಕೂಡ, ನಮ್ಮ ಸಂಸ್ಥೆ ಪರವಾಗಿ ಮತ್ತೆ ನಮ್ಮ ಸಿಬ್ಬಂದಿಗಳ ಪರವಾಗಿ ಎಲ್ಲರಿಗೂ ಕೂಡ ಅವ್ರಿಗೆ ಸ್ವಾಗತವನ್ನು ಬಯಸ್ತೀನಿ. ಸಂಸ್ಥೆಯ ಕಿರು ಪರಿಚಯ ಮಾಡ್ಕೊಡ್ತೀವಿ. ಇದು BSS micro finance ಅಂತ ಹೆಡ್ ಆಫೀಸ್ ಬ್ಯಾಂಗ್ಳೂರಲ್ಲಿ ಇರ್ತಕ್ಕಂಥದ್ದು. ಬ್ರಾಂಚ್ ಆಫೀಸ್ ಕರ್ನಾಟಕದಲ್ಲಿ 240 ಬ್ರಾಂಚ್ ಅನ್ನ ಇದ್ದಾವೆ. ಬೇರೆ ಬೇರೆ ನಮ್ದು ರಾಜ್ಯಗಳಲ್ಲೂ ಕೂಡ ಕೆಲಸ ಕಾರ್ಯ ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಬಡತನ ನಿವಾರಣೆ ನಮ್ಮ ಸಂಸ್ಥೆಯ ಮೂಲ ಉದ್ದೇಶ. ಬಡತನ ಇರ್ತಕ್ಕಂಥವರಿಗೆ ನೇರವಾಗಿ ಹಣ ಸಹಾಯನ ಮಾಡಿ, ಅದಕ್ಕೆ ಸಣ್ಣ ಸಾಲದ ರೂಪದಲ್ಲಿ ಹಣ ಸಹಾಯನ ಮಾಡಿ ಅವರ ಆರ್ಥಿಕ ಗುಣಮಟ್ಟ, ಆರ್ಥಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಮತ್ತೆ ಅವರಿಗೆ ಸಾಮಾಜಿಕ ಕಳಕಳಿಯನ್ನ ತರಿಸ್ತಕ್ಕಂಥದ್ದು ಮತ್ತೆ ಆರ್ಥಿಕ ಗುಣಮಟ್ಟನ ಸುಧಾರಣೆ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನ ಸಂಸ್ಥೆ ಮಾಡ್ತಾ ಬಂದಿದೆ. ಸುಮಾರು 27 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಈ belagavi ಭಾಗದಲ್ಲಿ ಸುಮಾರು ನಾವು 17 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಬಟ್ ಈ ನೆರೆ ಏನು ನಮ್ಗೆ ಪ್ರವಾಹ ಸಂತ್ರಸ್ತರಿಗೆ ಕಳೆದ 5 ವರ್ಷದಿಂದಲೂ ಕೂಡ, 2018ರಿಂದಲೂ ಕೂಡ ಈ ಆಹಾರ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏಕೆ
BSS micro finance ಇವರು ನಮ್ಮ ಸ್ಟೇಷನ್ಗೆ 2 ದಿವಸದಿಂದ ಬರ್ತಾ ಇದ್ದಾರೆ ಪಾಪ. ಇಲ್ಲ ಸಾಹೇಬ್ರು, ನೀವೇ ಬರಬೇಕು ಮತ್ತು ನೀವ ನಮ್ಗೆ ಇದು ನೆರೆ ಪೀಡಿತರಿಗೆ ಏನು ಅವ್ರ ಅಕ್ಕಿ ಮತ್ತು ಏನು ಆಹಾರ ಧಾನ್ಯ ಕೊಡ್ತಾ ಇದಾರ, ನೀವ ಬಂದ ಅವ್ರಿಗೆ ವಿತರಣೆ ಮಾಡ್ಬೇಕಂತ ಅಂದ್ರು.
ಆಹಾರ ಧಾನ್ಯಗಳು
ಆಯ್ತು ಬರ್ತೀನಪ್ಪ ಅಂತಂದ್ರೆ, ಯಾಕಂದ್ರೆ ಸ್ವಲ್ಪ ನಿನ್ನಿಂದ ನಮ್ಮ ಮೀಟಿಂಗ್ದಾಗಿದ್ರು. ನಿನ್ನೆ ನಮ್ಮ SP ಸಾಹೇಬ್ರ ಮೀಟಿಂಗ್ ಇತ್ತು. ಇವತ್ತು ಗೋಕಾಕ್ ಹೋಗ್ಬೇಕಿತ್ತು ಸಭೆಗೆ. ನಾ 5 ನಿಮಿಷ ಬರ್ತೀನಿ ರೀ, ಏನೈತದ ಅಂತಂದೆ. ಅವ್ರಿಗೆ ಮೊದಲು ನನಗೆ ಕರೆದದಕ್ಕೆ ಧನ್ಯವಾದಗಳು. ಈ ಸಂಸ್ಥೆ ಏನ್ ಎಲ್ಲಾರು ನಿಮ್ಮ ಸಾಲ ಪಡ್ಕೊಂಡಾರ ಇವ್ರು?
ನಮ್ಮ ಸಾಲ ಪಡೆದಿರೋ ಇದ್ದಾರೆ, ಆಮೇಲೆ ಬೇರೆಯವರು ಇದ್ದಾರೆ.
ಅದೇ ಅವ್ರಿಗೆ ಏನ್ ಮೊನ್ನೆ ಏನು ಹೊಳೆ ಅದು ಬಂತ, ನೆರೆ ಬಂತಲ್ಲ, ಮಳೆ ಅದು, ಅದಕ್ಕೆ ಅವ್ರು ಏನ್ ಮಾಡ್ತಾ ಇದಾರಲ್ಲ ಅದೊಂದು ಸೋಷಿಯಲ್ ವರ್ಕ್ ಅದು. ನಿಮ್ಗೆ ಏನ್ ಕೊಡ್ತಿದಾರ ಒಂದು ಸೋಷಿಯಲ್ ಕಾಳಜಿ ಅಂದ್ರೆ ನಿಮ್ಮಲ್ಲಿ ಇಟ್ಟಿರುವಂತ ಒಂದು ಅವರಿಗೆ ಅದಕ್ಕೇನ
ಸಾಮಾಜಿಕ ಕಳಕಳಿ.
ಅದನ್ನ ದುಡ್ಡು ಮಾಡ್ಕೋಬೇಕಂತ ಉದ್ದೇಶ ಇಲ್ಲ, ಅದು ನಿಮ್ಗೊಂದು ಹೆಲ್ಪ್ ಅಂತ ಅದು. ಯಾಕಂದ್ರೆ ನೀವು ಅವರಿಗೆ ಒಂದು ಸಂಸ್ಥೆಗೆ ಏನಂತಾರ ಒಂದು ಆಸ್ತಿ ಇದ್ದಂಗ, ಅದಕ್ಕೆ ನಿಮಗೊಂದು ಏನಾದ್ರು ಹೆಲ್ಪ್ ಮಾಡ್ತಾರ. ಅದಕ್ಕಾಗಿ ನಿಮ್ಗೆ ಏನೋ ಯಾರಾದ್ರೂ ಎಲ್ಲಾರು ಏನ್ ಕೊಡ್ತಿದಾರ, ಅದಕ್ಕಾಗಿ ಅವ್ರಿಗೆ ಎಲ್ಲಾರ ಪರವಾಗಿಂದ ನಾನೇ thanks ಅಂತ ಹೇಳ್ತೇನೆ.
ಮುಂದೆ ನಿಮ್ಗೆ ಏನು ಸಾಲ ಆಗಿಲ್ಲ, ಅವ್ರು ಏನು ಕೊಡ್ತಾರ ನಿಮ್ಮ ಅವ್ರು ಹೇಳ್ದಂಗ ಒಂದು ಒಳ್ಳೇದು ಹೇಳಿದ್ರು. ನಿಮ್ಮ ಎಷ್ಟು ನಿಮ್ಮ ಕೆಪಾಸಿಟಿ ಅಷ್ಟೇ ಸಾಲ ತಗೋಬೇಕು. ಅವ್ರು ಕೊಡ್ತಾರಂತ ನೀವು ಜಾಸ್ತಿ ತಗೋಬಾರ್ದು. ಯಾಕಂದ್ರೆ ಅದಕ್ಕೆ ಮುಂದೆ ಪ್ರಾಬ್ಲಮ್ಸ್ ಭಾಳ ಬರ್ತಾವ. ನೀವು ಕಟ್ಟಕ್ಕಾಗಲ್ಲ ಅಂದ್ರೆ ಮುಂದೆ ಪ್ರಾಬ್ಲಮ್ಸ್ ಭಾಳ ಬರ್ತಾವ. ಅದೆಲ್ಲ ಹೇಳ್ಕೊತ ನಿಲ್ಲೋದು ಬೇಡ. ಅವ್ರ ಏನು ಸಾಲ ನಿಮ್ಗೆ ಈಸಿಲಿ ಕೊಡ್ತಿದಾರೆ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ ಅಂದ್ರೆ ನ್ಯಾಷನಲೈಸ್ ಬ್ಯಾಂಕ್ ತರ ಅಲ್ಲ, ಅದು ಸ್ಕ್ರೂಟಿನೈಸ್ ಸ್ವಲ್ಪ ಕಡಿಮೆ ಇರ್ತದೆ, ನಿಮ್ಗೆ ಈಸಿಲಿ ಸಿಗ್ತೈತಿ ಲೋನ್. ಅದರಿಂದ ನಿಮ್ಗೆ ಏನು ನಿಮ್ಗೆ ಲೋನ್ ವತಿಯಿಂದ ಏನು ಸಹಾಯ ತಗೋತೀರಿ ನೀವು, ಅದು ಅವ್ರ BSS ಕಡೆಯಿಂದ ನೀವು ಪಡ್ಕೋಬಹುದು. ಅವ್ರಿಗೆ ಏನು ಹೇಳ್ಬೇಕಂದ್ರೆ ನೀವಾದ್ರೂ ಅವ್ರಿಗೆ ಅವ್ರದ್ದು
ಕೂಡ ನಾವು ಕರೆದಾಗ ತುಂಬ ಹೃದಯದಿಂದ ಬಂದು ನಮ್ಮ ಸಭೆಗೆ ನಮ್ಮ ಕಾರ್ಯಕ್ರಮನ ಯಶಸ್ವಿಯಾಗೊಳಿಸಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಸಂಸ್ಥೆಯ ಸಿಬ್ಬಂದಿಗಳ ಪರವಾಗಿ ಈ ನಾವು ಶಾಲು ಹೊದಿಸೋದ್ರ ಮುಖಾಂತರ ಅವ್ರಿಗೆ ವಂದನಾರ್ಪಣೆಯನ್ನ ಅರ್ಪಿಸ್ತಾ ಇದ್ದೀವಿ. ಓಕೆ. ಬನ್ನಿ. ಓಕೆ, ನಮಸ್ತೆ ಎಲ್ಲರಿಗೂ ಕೂಡ. ನನ್ನ ಹೆಸರು ರಘು ಅಂತ ಹೇಳಿ ಈ ನಾರ್ತ್ ಕರ್ನಾಟಕದ ಸ್ಟೇಟ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಕಳೆದ ನಾವು BSS ಸಂಸ್ಥೆ, ನಮ್ಮ BSS ಸಂಸ್ಥೆ ಹೆಡ್ ಆಫೀಸಲ್ಲಿರೋದು ಬ್ಯಾಂಗ್ಳೂರಲ್ಲಿ. ಬ್ರಾಂಚ್ ಆಫೀಸು ಕರ್ನಾಟಕದಾದ್ಯಂತ ಇದ್ದಾವೆ. 240ಕ್ಕೂ ಹೆಚ್ಚು ಬ್ರಾಂಚ್ಗಳನ್ನ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮ್ಮ ಮೂಲ ಉದ್ದೇಶ ಬಂದ್ಬಿಟ್ಟು ಬಡತನ ನಿವಾರಣೆ. ನಮ್ಮ ಸಂಸ್ಥೆ ಮೂಲ ಉದ್ದೇಶ ಬಡ ಜನರಿಗೆ ಆರ್ಥಿಕವಾಗಿ ಸಹಾಯ ನೀಡ್ತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ನಮ್ಮದು ಆರ್ಥಿಕವಾಗಿ ಮಹಿಳೆಯರು ಸಬಲೀಕರಣಗೊಳ್ಳಲಿಕ್ಕೆ ಏನೆಲ್ಲ ಹಣ ಸಹಾಯ ಮಾಡಬೇಕು, ಸಣ್ಣ ಸಾಲಗಳನ್ನ ಕೊಟ್ಟು ಅವರ ಆದಾಯೋತ್ಪನ್ನ ಕಾರ್ಯಗಳಿಗೆ ನಾವು ಅದನ್ನು ಆದಾಯೋತ್ಪನ್ನ ಕಾರ್ಯಗಳಿಗೆ ಸಣ್ಣ ಸಾಲಗಳನ್ನ ಕೊಟ್ಟು ಅವರ ಆದಾಯೋತ್ಪನ್ನ ಮಾಡ್ಕೊಂಡು.
Bureau report Varateesha Agasara, UK27 Kannada news, Hukkeri.